ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಒಡಿಶಾದ ಕಿಯೋಂಜರ್ನ ಗುರುಬಾರಿ ಬುಲುವಾಲಿ. ಕಳೆದ ಐದು ವರ್ಷಗಳಿಂದ ನಿರಂತರವಾದ ಎದೆನೋವು ಮತ್ತು ತಲೆ ಸುತ್ತುವಿಕೆಯಿಂದಾಗಿ ನನಗೆ ತೀವ್ರವಾದ ಆರೋಗ್ಯ ಸಮಸ್ಯೆಗಳಿದ್ದವು. ನಾನು ಬಹಳಷ್ಟು ಸಮಯ ಹಾಸಿಗೆಯ ಮೇಲೆ ಮಲಗಿರುತ್ತಿದ್ದೆ. ಯಾರೊಂದಿಗೂ ಮಾತನ್ನು ಕೂಡ ಆಡುತ್ತಿರಲಿಲ್ಲ. ನಾನು ಹಲವಾರು ವೈದ್ಯರುಗಳೊಂದಿಗೆ ಸಮಾಲೋಚಿಸಿದೆ ಮತ್ತು ಬಹಳಷ್ಟು ಔಷಧಿಗಳನ್ನು ತೆಗೆದುಕೊಂಡರೂ ಏನೂ ಪ್ರಯೋಜನವಾಗಲಿಲ್ಲ. ನಲವತ್ತ್ ಮೂರನೇ ವಯಸ್ಸಿನಲ್ಲಿಯೇ ನಾನು ಗುಣಮುಖಳಾಗುವ ಎಲ್ಲ ಆಸೆಗಳನ್ನು ಕಳೆದುಕೊಂಡಿದ್ದರಿಂದ ನನ್ನ ಜೀವನವು ನಾಶವಾಯಿತೆಂದು ಭಾವಿಸಿದೆ. ಆಗ ನಾನು ಸತ್ಯಲೋಕದಲ್ಲಿನ ಶಕ್ತಿಶಾಲಿ ಸಹಸ್ರನಾಮ ಹೋಮದ ಬಗ್ಗೆ ತಿಳಿದುಕೊಂಡೆ. ಕೆಲವು ಸೇವಕರ ಸಹಾಯದಿಂದ ನಾನು ಹದಿನೇಳನೇ ತಾರೀಖು ಜುಲೈ ಎರಡು ಸಾವಿರದ ಹದಿನೇಳರಲ್ಲಿ ಹೋಮದಲ್ಲಿ ಭಾಗವಹಿಸಿದೆ. ಸತ್ಯಲೋಕಕ್ಕೆ ನಾನು ಕಾಲಿಟ್ಟ ಕ್ಷಣದಿಂದ ನನ್ನ ಎದೆನೋವು ಕಡಿಮೆಯಾದಂತೆ ಭಾಸವಾಯಿತು. ನನ್ನ ಹೃದಯಾಂತರಾಳದಲ್ಲಿ ಸಂತೋಷವನ್ನು ಅನುಭವಿಸಿದೆ. ನಾನು ಸುಗಮವಾಗಿ ಹೋಮದಲ್ಲಿ ಭಾಗವಹಿಸಿ ಆರೋಗ್ಯ ಪ್ರಾಪ್ತಿಗಾಗಿ ಪ್ರಾರ್ಥಿಸಲು ಸಾಧ್ಯವಾಯಿತು. ಹೋಮದ ನಂತರ ನನ್ನ ಎಲ್ಲ ನೋವು ಮಾಯವಾದಂತೆ ಅನಿಸಿತು. ಯಾರದೇ ಸಹಾಯವಿಲ್ಲದೆ ನಾನು ರೈಲಿನಲ್ಲಿ ಪ್ರಯಾಣ ಮಾಡಲು ಸಾಧ್ಯವಾಯಿತು. ನಾನು ಹಸಿವನ್ನು ಕೂಡ ಅನುಭವಿಸದೇ ಇರುವಷ್ಟರ ಮಟ್ಟಿಗೆ ಸಂತೋಷದಿಂದ ಆವರಿಸಲ್ಪಟ್ಟಿದ್ದೆ. ಮನೆಗೆ ಹಿಂತಿರುಗಿದ ಎರಡು ದಿನಗಳ ನಂತರ ನಾನು ಒಬ್ಬ ಸೇವಕರನ್ನು ಭೇಟಿ ಮಾಡಲು ಎರಡೂವರೆ ಕಿಲೋಮೀಟರ್ ದೂರವನ್ನು ನಡೆಯಲು ಸಾಧ್ಯವಾಯಿತು. ಯಾವುದೇ ಬೆಂಬಲವಿಲ್ಲದೆ ನಾನು ನಡೆಯುತ್ತಿರುವುದನ್ನು ನೋಡಿದ ಜನರಿಗೆ ಆಶ್ಚರ್ಯವಾಯಿತು. ಶ್ರೀ ಪರಮಕರುಣ ಪರಂಜ್ಯೋತಿಯವರು ನನ್ನನ್ನು ಸಂಪೂರ್ಣವಾಗಿ ಗುಣಮುಖಳನ್ನಾಗಿ ಮಾಡಿದ್ದರು. ನನ್ನ ಪ್ರೀತಿಯ ದೇವರೇ, ನಿಮ್ಮ ಅನುಗ್ರಹಕ್ಕೆ ಮಿತಿಯಿಲ್ಲ. ನೀವು ನನಗೆ ಹೊಸ ಜೀವನವನ್ನು ಕೊಟ್ಟಿದ್ದೀರಿ. ಎಂದೆಂದಿಗೂ ನಾನು ನಿಮಗೆ ಕೃತಜ್ಞಳಾಗಿದ್ದೇನೆ.